ಓಂ ಶಾಂತಿ. ಮುರಳಿಯ ದಿನಾಂಕವಾದುಂಡು 20/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ಬಾಬನ ಪ್ರೀತಿನ ಪಡೆಯೋಡು ಪಂದಿತ್ತಂಡ ಆತ್ಮಾಭಿಮಾನಿಯಾದ ಕುಲ್ಲುಲೆ. ಬಾಬರ್ದೆಂಕುಲು ಸ್ವರ್ಗದ ಆಸ್ತಿನ ದೆತೊಂದುಲ್ಲ ಪನ್ಪುನ ಖುಷಿಟುಪ್ಪುಲೆ. ಪ್ರಶ್ನೆ: ಸಂಗಮೆಗೊಟ್ಟು ನಿಕುಲು ಬ್ರಾಹ್ಮಣೆರದು ಪರಿಸ್ಥಿತಿಯರೆ ವಾ ಗುಪ್ತ ಪರಿಶ್ರಮ ಮಲ್ಪರು? ಉತ್ತರ: ನಿಕುಲು ಬ್ರಾಹ್ಮಣರಿಗೆ ಪವಿತ್ರಾಪುನ ಗುಪ್ತ ಪರಿಶ್ರಮವನ್ನು ಪಡೆಯೋಡಾಪುಂಡು. ನಿಕುಲು ಜೋಕುಲು ಸಂಗಮೆಗೊಟ್ಟು ಸಹೋದರ ಸಹೋದರಾದುಲ್ಲರು. ಸಹೋದರ ಸಹೋದರಿಯರ್ನ ನಡುಟು ಹಾಲು ದೃಷ್ಟಿ ಉಪ್ಪೆರೆ ಸಾಧ್ಯ ಇಜ್ಜಿ. ಸ್ತ್ರೀ ಪುರುಷರು ಜೊತೆಟಿತ್ತೊಂದು ರಡ್ಡು ಜನಲ ಅಕ್ಲೆನ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು ಪಂದ್ ಲೆತ್ತೊನೆರು. ಈ ಸ್ಮೃತಿರ್ದು ಏಪ ಸಂಪೂರ್ಣ ಪವಿತ್ರ ಆದುಪ್ಪೆರೋ ಆಪಗ ಪರಿಸ್ಥಿತಿಲಾದುಪ್ಪೆರು. ಓಂ ಶಾಂತಿ. ಮಧುರಾತಿ ಮಧುರ ಜೋಕುಲೆ, ನಿಕ್ಲೆನ ಆತ್ಮ ಅಂದು ತೆರಿದು ಮುಲ್ಪ ಕುಲ್ಲುಲೆ. ಈ ರಹಸ್ಯನು ನಿಕುಲು ಜೋಕುಲ ಸಹ ತೆರಿಪದು ಕೊರಡಾದುಂಡು. ಆತ್ಮಾಭಿಮಾನಿಯಾದ ಕುಲ್ಲುವರು ಪಂದಿತ್ತಂಡ ಬಾಬನ ಜೊತೆ ಪ್ರೀತಿ ಉಪ್ಪುಂಡು. ಬಾಬಾ ಎಂಕ್ಲೆಗ್ ರಾಜಯೋಗನು ಕಲ್ಪವೆರು. ಅರೆಡ್ದು ಎಂಕುಲು ಸ್ವರ್ಗದ ಆಸ್ತಿನ ದೆತೊನೊಂದುಲ್ಲ. ಇಡೀ ದಿನ ಈ ನೆನಪು ಬುದ್ಧಿಡುಪ್ಪಡು. ಇಂದೆಟ್ಟೆ ಪರಿಶ್ರಮ ಉಂಡು. ಇಂದೇನು ಕುಡ ಕುಡ ಮರೆತು ಪೋಪುನ ಕಾರಣ ಕುಶಿಲ ಸಹ ಜತದು ಪೋಪುಂಡು. ಬಾಬಾ ಎಚ್ಚರಿಕೆ ಕೊರ್ಪೆರು, ಜೋಕ್ಲೆ ದೇಹಿ ಅಭಿಮಾನಿಯಾದ ಕುಲ್ಲುಲೆ. ನಿಕ್ಲೆನ ಆತ್ಮ ಪಂದು ತೆರಿಲೆ. ಇತ್ತೆ ಆತ್ಮಲು ಬೊಕ್ಕ ಪರಮಾತ್ಮನ ಮೇಳವಾದುಂಡತೆ. ದುಂಬುಲ ಮೇಳ ಆದಿತ್ತಂಡು, ಏಪ ಆದಿತ್ತಂಡು. ಅವಶ್ಯವಾದ ಕಲಿಯುಗದ ಅಂತ್ಯ ಬೊಕ್ಕ ಸತ್ಯಯುಗದ ಆದಿದ ಸಂಗಮಡೆ ಆದುಪ್ಪುಂಡು. ಇಂದು ಇನಿ ಜೋಕ್ಲೆಗ್ ಒಂಜಿ ವಿಷಯದ ಮಿತ್ತು ತೆರಿಪದು ಕೊರ್ಪೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆದುಲ್ಲೆರು ಕೂಡ ತೀರ್ಥಗ್ ಬನ್ನಗ ಬ್ರಹ್ಮ ವಿಷ್ಣು ಶಂಕರ ಬಾಬಾ ಬೊಕ್ಕ ದೇವತೆಲು ಶಿವ ಬೊಕ್ಕ ತ್ರಿಮೂರ್ತಿಲ್ನ ನಡುತ್ತ ಸಂಬಂಧ ದಾದ ಪಂದು ಮನುಷ್ಯರಿಗೆ ತೆರಿದಿಜಿ. ಏರೆಗ್ಲ ಅಕಲ್ನ ಜೀವನ ಕತೆ ತೆರಿದಿಜಿ. ತ್ರಿಮೂರ್ತಿದ ಚಿತ್ರಳ ಪುದರ್ ಪಡೆತನಾದುಂಡು. ಈ ಮೂಜಿ ದೇವತೆಯಾದುಲ್ಲೆರು. ಕೇವಲ ಮೂಜೆತಾತೆ ಧರ್ಮ ಒಪ್ಪುಂಡೆ. ದೇವತಾ ಧರ್ಮ ಅಂತೂ ಮಲ್ಲ ಆದುಪ್ಪುಂಡು. ಮೊಕುಲು ಸೂಕ್ಷ್ಮತನವಾಸಿಲು. ಅಕ್ಲೆರ್ದಲ ಮಿತ್ತು ಶಿವಬಾಬಾ ಉಲ್ಲೆರು. ಬ್ರಹ್ಮ ಬೊಕ್ಕ ವಿಷ್ಣು ಮುಖ್ಯವಾದುಲ್ಲೆರು. ಆಯ್ನೆರ್ದವರ ಇತ್ತೆ ಬಾಬಾ ತೀರಿಪವೆರು. ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಎಂಚಾಪೆರು ಪನ್ಪುನ ವಿಷಯನು ನಿಕುಲು ಕೊರಡಾಪುಂಡು. ಎಂಚ ಎಂಕುಲು ಶೂದ್ರೆರ್ದು ಬ್ರಾಹ್ಮಣರು, ಬ್ರಾಹ್ಮಣರ್ದು ದೇವತೆಲು ಪಂದ್ ನಿಕುಲು ಪನ್ಪರೋ ಅಂಚೆನೆ ಮೊಕುಲ ಸಹ ಬ್ರಹ್ಮರ್ದು ವಿಷ್ಣು, ವಿಷ್ಣುರ್ದು ಬ್ರಹ್ಮ. ಇಂದೆಕ್ ಅಕುಲು ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಪಂದ್ ಪಂಡದು ಉಡ್ಪೇರು. ಇಂದು ತಪ್ಪಾದುಂಡು. ಇಂದು ಸಾಧ್ಯನೇ ಇಜ್ಜಿ. ಆಯ್ನೆರ್ದವರ ಈ ವಿಷಯದ ಮಿತ್ತ ಮಸ್ತ್ ಎಡ್ಡೆ ತೆರಿಪದು ಕೊರಡಾಪುಂಡು. ಪರಮಾತ್ಮೆ ಕೃಷ್ಣೆ ಶರೀರಡು ಬತ್ತೆರು ಪಂದ್ ಕೆಲವರು ಪನ್ಪೆರು. ಕೃಷ್ಣಡ ಒಂಜಿ ವೇಳೆ ಬತ್ತಿತ್ತೆರಡ ಬ್ರಹ್ಮನ ಪಾತ್ರನೇ ಅಲ್ಪ ಸಮಾಪ್ತಿಯಾದ ಬುಡ್ಪುಂಡು. ಕೃಷ್ಣೆ ಅಂತೂ ಸತ್ಯಯುಗದ ಸುರುತ ರಾಜಕುಮಾರ ಆದುಲ್ಲೆ. ಬಾಬಾ ಬತ್ತದು ಪತಿತೆರನು ಪಾವನ ಮಲ್ಪೆರೆ ಅಲ್ಪದಾನೆ ಪತಿತೆರುಪ್ಪೆರ್ದಾನೆ. ಇದು ಸಂಪೂರ್ಣ ತಪ್ಪಾದುಂಡು. ಈ ಪಾತೆರೊನ್ಲ ಸಹ ಮಹಾರಥಿ ಸೇವಾಧಾರಿ ಜೋಕುಲೆ ತೆರಿಯುನೇರು. ಬೇತೇರ್ನ ಬುದ್ಧಿರ್ಲ ಕುಲ್ಲುಜಿ. ಈ ವಿಷಯ ಮಸ್ತ್ ಫಸ್ಟ್ ಕ್ಲಾಸ್ ಆದುಂಡು. ಬ್ರಹ್ಮರ್ದು ವಿಷ್ಣು, ವಿಷ್ಣುರ್ದು ಬ್ರಹ್ಮ ಎಂಚಾಪೆರು ಅಕ್ಕನ ಜೀವನ ಕಥೆಯನ್ನು ತೆರಿಪವ ದೇಪಂಡ ಮೊಕಲ್ನ ನಡುಟು ಸಂಬಂಧ ಉಂಡು. ನಿಕುಲು ಈ ವಿಷಯರ್ದೆ ಸುರು ಮಲ್ಪೊಡಾಪುಂಡು. ಒಂಜಿ ಸೆಕೆಂಡ್ ಬ್ರಹ್ಮರ್ದು ವಿಷ್ಣು ಆಪುನಕುಲು ಆಂಡ ವಿಷ್ಣುರ್ದು ಬ್ರಹ್ಮ ಆಪುನೆಟ್ಟು 84 ಜನ್ಮಲು ಬತ್ತುಂಡು.
ಇಂದು ಮಸ್ತ್ ತೆರಿಯುನಂಚಿನ ಪಾತೆರ ಆದುಂಡು. ನಿಕುಲು ಇತ್ತೆ ಬ್ರಾಹ್ಮಣ ಕುಲತಕುಲಾದುಲ್ಲರ್. ಪ್ರಜಾಪಿತ ಬ್ರಹ್ಮನ ಬ್ರಾಹ್ಮಣ ಕುಲ ಒಲ್ಪೊರ್ದು ಬತ್ತುಂಡು? ಪ್ರಜಾಪಿತ ಬ್ರಹ್ಮರ್ದು ಪೊಸ ಪ್ರಪಂಚ ಆದುಪ್ಪೊಡತ್ತೆ. ಸತ್ಯಯುಗ ಪೊಸ ಪ್ರಪಂಚ ಆದುಂಡು. ಅಲ್ಪ ಪ್ರಜಾಪಿತ ಬ್ರಹ್ಮ ಉಪ್ಪುಜೆರ್, ಬೊಕ್ಕ ಕಲಿಯುಗೊಟ್ಲ ಉಪ್ಪುಜೆರ್. ಆರ್ ಸಂಗಮಯುಗೊಟ್ಟು ಉಪ್ಪೆರ್. ನಿಕುಲು ಇತ್ತೆ ಸಂಗಮಯುಗೊಟ್ಟು ಉಲ್ಲರ್. ನಿಕುಲು ಶೂದ್ರೆರ್ದ್ ಬ್ರಾಹ್ಮಣ ಆವೊಂದುಲ್ಲರ್. ಬಾಬಾ ಬ್ರಹ್ಮನ್ ದತ್ತು ಮಲ್ತೊಂದೆರ್. ಶಿವಬಾಬಾ ಮೇರೆನ್ ಎಂಚ ರಚನೆ ಮಲ್ಪೆರ್ ಪನ್ಪುನೆನ್ ಏರ್ಲ ತೆರಿಯೊಂದಿಜೆರ್. ತ್ರಿಮೂರ್ತಿಡ್ ರಚಯಿತ ಶಿವನ ಚಿತ್ರಣ ಇಜ್ಜಿ. ಐರ್ದಾವರ ಸರ್ವಶ್ರೇಷ್ಠ ಭಗವಂತ ಆದುಲ್ಲೆರ್. ಒರಿನ ಮಾತಲಾರ ರಚನೆ ಆದುಂಡು ಪನ್ಪುನೆನ್ ಎಂಚ ತೆರಿಯುಂಡು? ಇಂದು ಬ್ರಾಹ್ಮಣ ಸಂಪ್ರದಾಯವಾದುಂಡು. ಐನೆರ್ದಾವರ ಅವಶ್ಯವಾದ ಪ್ರಜಾಪಿತ ಬೋಡು. ಆರ್ ಕಲಿಯುಗೊಟ್ಟು ಉಪ್ಪೆರೆ ಸಾಧ್ಯ ಇಜ್ಜಿ. ಸತ್ಯಯುಗೊಟ್ಲ ಉಪ್ಪುಜೆರ್. ಬ್ರಾಹ್ಮಣ ದೇವಿ ದೇವತಾಯ ನಮಃ ಪಂದ್ ಗಾಯನ ಮಲ್ಪೊಡಾಪುಂಡು. ಐನೆರ್ದಾವರ ಬ್ರಾಹ್ಮಣೆರ್ ಒಲ್ಪದಕುಲು ಬೊಕ್ಕ ಪ್ರಜಾಪಿತ ಬ್ರಹ್ಮೆ ಒಲ್ಪದಾರಾದುಲ್ಲೆರ್. ಅವಶ್ಯವಾದ ಸಂಗಮಯುಗತಕುಲೇ ಪಂದ್ ಪನೊಡಾಪುಂಡು. ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಈ ಸಂಗಮಯುಗತ ವರ್ಣನೆ ಒವ್ವೇ ಶಾಸ್ತ್ರೊಡು ಇಜ್ಜಿ. ಕೌರವೆರ್ ಬೊಕ್ಕ ಪಾಂಡವೆರ್ ಸಂಗಮಯುಗೊಟ್ಟೇ ಉಲ್ಲೆರ್. ನಿಕುಲು ಪಾಂಡವೆರ್ ಕಲಿಯುಗೊಟ್ಟು ಇಜ್ಜಂಡ್. ಕೌರವೆರ್ ಬೊಕ್ಕ ಪಾಂಡವೆರ್ ಸಂಗಮಯುಗೊಟ್ಟೇ ಉಲ್ಲೆರ್. ನಿಕುಲು ಪಾಂಡವೆರ್ ಸಂಗಮಯುಗಿಯಾದುಲ್ಲರ್ ಬೊಕ್ಕ ಕೌರವೆರ್ ಕಲಿಯುಗಿಯಾದುಲ್ಲೆರ್. ಗೀತೆಡ್ಲ ಭಗವಾನ್ ವಾಚ ಉಂಡತೆ. ನಿಕುಲು ಪಾಂಡವೆರ್ ದೈವಿ ಸಂಪ್ರದಾಯದಕುಲಾದುಲ್ಲರ್. ನಿಕುಲು ಆತ್ಮಿಕ ಮಾರ್ಗದರ್ಶಕ ಆದುಲ್ಲರ್. ನಿಕುಲ್ನವು ಆತ್ಮಿಕ ಯಾತ್ರೆಯಾದುಂಡು. ಇಂದೆನ್ ನಿಕುಲು ಬುದ್ಧಿರ್ದ್ ಮಲ್ಪರು. ಬಾಬಾ ತೆರಿಪಾವೆರ್, ನಿಕುಲೆನ ಆತ್ಮ ಪಂದ್ ತೆರಿದು ನೆನಪುದ ಯಾತ್ರೆಡ್ ಉಪ್ಪುಲೆ. ಸ್ಥೂಲ ಯಾತ್ರೆಡ್ಲ ತೀರ್ಥಸ್ಥಾನಗಳಿಗೆ ಪೋಲೆ ಪೋದು ಕುಡ ಪಿರ ತಿರುಗುದು ಬರ್ಪೆರ್. ಅವು ಅರ್ಧಕಲ್ಪ ನಡಪುಂಡು. ಈ ಸಂಗಮಯುಗತ ಯಾತ್ರೆ ಒಂಜೇ ಸಾರಿ ಇದ್ದಾದುಂಡು. ನಿಕುಲು ಪೋದು ಕುಡ ಮೃತ್ಯು ಲೋಕಗ್ ಪಿರ ತಿರುಗುದು ಬರ್ಪುಜರ್. ಪವಿತ್ರ ಆದ್ ನಿಕುಲು ಪವಿತ್ರ ಪ್ರಪಂಚಡ್ ಬರೊಡಾಪುಂಡು. ಐನೆರ್ದಾವರ ನಿಕುಲು ಪವಿತ್ರ ಆದುಲ್ಲರ್. ಎಂಕುಲು ಇತ್ತೆ ಬ್ರಾಹ್ಮಣ ಸಂಪ್ರದಾಯದಕುಲಾದುಲ್ಲ. ಐರ್ದ್ ಬೊಕ್ಕ ದೈವಿ ಸಂಪ್ರದಾಯ ವಿಷ್ಣುನ ಸಂಪ್ರದಾಯದಕುಲಾದುಲ್ಲ ಪಂದ್ ನಿಕ್ಲೆ ತೆರಿದುಂಡು. ಸತ್ಯಯುಗೊಟ್ಟು ದೇವಿ ದೇವತೆಲು ವಿಷ್ಣು ಸಂಪ್ರದಾಯದಕುಲಾದುಪ್ಪ ಪಂದ್ ನಿಕ್ಲೆ ತೆರಿದುಂಡು. ಅಲ್ಪ ಚತುರ್ಭುಜ ವಿಷ್ಣುನ ಮಹಿಮೆ ಇಪ್ಪುಂಡು. ಇಂದೆರ್ದೇ ಮೊಕುಲು ವಿಷ್ಣುದ ಸಂಪ್ರದಾಯದಕುಲು ಪಂದ್ ತೆರಿದು ಬರ್ಪುಂಡು. ಮುಲ್ಪ ರಾವಣನ ಪ್ರತಿಮೆ ಉಂಡು. ಐರ್ದಾವರ ರಾವಣ ಸಂಪ್ರದಾಯದಕುಲಾದುಲ್ಲೆರ್. ಈ ವಿಷ್ಣುನ ಬಗ್ಗೆ ತೆರಿಪಾವುನೆರ್ದಾವರ ವಿಷ್ಣು ಮನುಷ್ಯರು ಆಶ್ಚರ್ಯಚಕಿತ ಆಪೆರ್. ಎಂಕುಲು ಇತ್ತೆ ದೇವತೆಲು ರಾಜಯೋಗನು ಕಲ್ತೊಂದುಲ್ಲ. ಬ್ರಹ್ಮ ಮುಖವಂಶಲಿ ಬ್ರಾಹ್ಮಣೆರ್ ನಿಕುಲು ಶೂದ್ರೆರ್ದ್ ಬ್ರಾಹ್ಮಣ ಆದುಲ್ಲರ್. ಬಾಬರ್ದ್ ದತ್ತು ಮಲ್ತುದರ್. ಮುಲ್ಪನೆ ಬ್ರಾಹ್ಮಣರಾದುಲ್ಲರ್ ಬೊಕ್ಕ ಮುಲ್ಪನೆ ದೇವತೆಯಾಪರ್. ನಿಕುಲ್ನ ದೈವಿ ರಾಜಧಾನಿಲ ಸಹ ಮುಲ್ಪನೆ ಉಪ್ಪುಂಡು. ದೈವಿ ರಾಜಧಾನಿಗೆ ವಿಷ್ಣುನ ರಾಜಧಾನಿ ಪಂದ್ ಲೆಪ್ಪೊಡಾಪುಂಡು. ಬ್ರಾಹ್ಮಣೆರ್ನ ರಾಜಧಾನಿ ಪಂದ್ ಲೆಪ್ಪುಜೆರ್. ರಾಜವಂಶಡ್ ರಾಜ್ಯ ನಡಪುಂಡು. ವಿಷ್ಣುನ ವಂಶ ರಾಜವಂಶ, ಬ್ರಾಹ್ಮಣೆರ್ನ ರಾಜವಂಶ ಉಪ್ಪುಜಿ. ರಾಜವಂಶರ್ದು ರಾಜ್ಯಭಾರ ನಡಪುಂಡು. ಒರಿಯರ್ದು ಬೊಕ್ಕ ಕುಡೊರಿ, ಐರ್ದ್ ಬೊಕ್ಕ ಮೂಜೆನಕುಲು. ಎಂಕುಲು ಬ್ರಹ್ಮಕುಲ ಭೂಷಣವಾದುಲ್ಲ.
ಐದು ಬೊಕ್ಕ ದೇವತೆಯಪ್ಪ ಬ್ರಾಹ್ಮಣರ ವಿಷ್ಣು ಕುಲೊಟ್ಟು ಬರ್ಪೆರು. ವಿಷ್ಣು ಕುಲೊರ್ದು ಕ್ಷತ್ರಿಯ ಚಂದ್ರವಂಶಿ ಕುಲೊಟ್ಟು ಬರ್ಪ. ಐದು ಬೊಕ್ಕ ವೈಶ್ಯ ವಂಶ ಶೂದ್ರ ಕುಲೊಟ್ಟು ಬರ್ಪ. ಬುಕ್ಕುಡ ಬ್ರಾಹ್ಮಣರ್ದು ದೇವತೆಯಪ್ಪ ಐನರ್ದವರ ಅರ್ಥ ಏತೊಂಜಿ ಸ್ಪಷ್ಟವಾದುಂಡು. ಚಿತ್ರೊಡು ಎಂಚೆಂಚಿನ ತೋಜಿಪಾಯೆರ್. ಎಂಕುಲು ಬ್ರಾಹ್ಮಣರ ವಿಷ್ಣುಪುರಿಕ್ ಮಾಲೀಕ ಆದುಲ್ಲ. ಇಂದೆಟ್ ತಬ್ಬಿಬ್ಬಾಯೆರೆ ಬಲ್ಲಿ. ಬಾಬಾ ವಾ ನಿಬಂಧನೆನ್ ಪಾಡುವೆರ್ ಐತ ಬಗ್ಗೆ ವಿಚಾರಸಾಗರ ಮಂಥನ ಮಲ್ಪೊಡು. ಎರೆಗಾಂಡಲ ಇಂದೆನ್ ಎಂಚ ತೆರಿಪಾದ್ ಕೊರ್ಪುನಿ. ಇಂದೆರ್ದ್ ಮನುಷ್ಯರು ಆಶ್ಚರ್ಯಚಕಿತ ಆದ್ ಮೊಕುಲು ತೆರಿಪಾದ್ ಕೊರ್ಪೆರ್. ತೆರಿಪಾದ್ ಕೊರ್ಪುನವು ಸಹ ಮಸ್ತ್ ಎಡ್ಡೆ ಆದುಂಡು. ಇಂದೆನ್ ಜ್ಞಾನ ಸಾಗರನ ವಿನಃ ಬೇತೆರ್ಲ ತೆರಿಪಾದ್ ಕೊರ್ರೆ ಸಾಧ್ಯ ಇಜ್ಜಿ. ವಿಚಾರಸಾಗರ ಮಂಥನ ಮಲ್ತದು ಐದು ಬೊಕ್ಕ ಕುಲ್ದು ಬರೆಯೋಡು. ಐದು ಬೊಕ್ಕ ಓದುನಗ ಇಂಚಿಂಚಿನ ಶಬ್ದನ್ ಸೇರ್ಸಾವೊಡು ಪಂದ್ ವಿಚಾರೊಡು ಬರ್ಪುಂಡು. ಬಾಬಲ ಸಹ ಸುರುಕು ಮುರಳಿನ ಬರೆದು ನಿಕಲ್ನ ಕೈಕ್ ಕೊರೊಂದಿತ್ತೆರ್. ಐದು ಬೊಕ್ಕ ತೆರಿಪಾದ್ ಕೊರೊಂದಿತ್ತೆರ್. ಮುಲ್ಪ ಅಂತೂ ನಿಕುಲು ಬಾಬನ ಜೊತೆಟೆ ಇಲ್ಲಲ್ ಉಪ್ಪರು. ಇತ್ತೆ ನಿಕುಲು ಪಿದಯಿಗ್ ಪೋದು ತೆರಿಪಾದ್ ಕೊರೊಡಾಪುಂಡು. ಇತ್ತೆ ವಿಷಯ ಮಸ್ತ್ ಅದ್ಭುತವಾದುಂಡು. ಬ್ರಹ್ಮಸೋ ವಿಷ್ಣು ಮೇರೆನ್ ಏರ್ಲ ಸಹ ತೆರಿಯೊಂದಿಜೆರ್. ವಿಷ್ಣುನ ನಾಭಿರ್ದ್ ಬ್ರಹ್ಮನ್ ತೋಜಿಪಾವೆರ್. ಎಂಚ ಗಾಂಧೀಜಿನ ನಾಭಿರ್ದ್ ನೆಹರು ಆಂಡ ರಾಜವಂಶ ಅಂತೂ ಬೋಡತ್ತೆ. ಬ್ರಾಹ್ಮಣ ಕುಲೊಟು ರಾಜ್ಯ ಭಾರ ಒಪ್ಪುಜಿ. ಬ್ರಹ್ಮನ ಸಂಪ್ರದಾಯದಕುಲು ದೇವತಾ ಸಂಪ್ರದಾಯದಕುಲು ಆದ್ ಬುಡ್ಪೆರ್. ಐದು ಬೊಕ್ಕ ಚಂದ್ರವಂಶಿ ಮನೆತನೊಡು, ಐದು ಬೊಕ್ಕ ವೈಶ್ಯವಂಶೊಡು ಇಂಚ ಪ್ರತಿಯೊಂಜಿ ವಂಶಲು ನಡತೊಂದುಪ್ಪುಂಡತ್ತೆ. ಸತ್ಯಯುಗಟ್ಟು ನಿರ್ವಿಕಾರಿ ಪ್ರಪಂಚ, ಕಲಿಯುಗಟ್ಟು ವಿಕಾರಿ ಪ್ರಪಂಚ. ಇಂದು ರಡ್ಡುಲ ಅಕ್ಷರ ಸಹ ಏರ್ನ ಬುದ್ಧಿಡ್ಲ ಇಜ್ಜಿ. ಇಜ್ಜಂದಿತ್ತಿನ ಅವಶ್ಯವಾದ ವಿಕಾರೊರ್ದು ನಿರ್ವಿಕಾರಿಲು ಎಂಚಾಪ ಪನ್ಪುನವು ಬುದ್ಧಿಡುಪ್ಪೊಡಾಪುಂಡು. ಮನುಷ್ಯರು ನಿರ್ವಿಕಾರಿಲ್ಲ ಸಹ ತೆರಿದಿಜೆರ್, ವಿಕಾರಿಲ್ಲ ತೆರಿದಿಜೆರ್. ದೇವತೆಲೆಗ್ ನಿರ್ವಿಕಾರಿಲು ಪಂದ್ ಪನೊಡಾಪುಂಡು. ಬ್ರಾಹ್ಮಣರು ನಿರ್ವಿಕಾರಿಲು ಪಂದ್ ಏಪಲ ಸಹ ಪಂತಿಜೆರ್. ಪೊಸ ಪ್ರಪಂಚೊಡು ನಿರ್ವಿಕಾರಿಲು, ಪರತ್ ಪ್ರಪಂಚೊಡು ವಿಕಾರಿಲು. ಇಂದೆನ್ ಅವಶ್ಯವಾದ ಸಂಗಮಯುಗೊಟ್ಟು ತೋಜಿಪಾವೊಡು. ಇಂದೆತ ಬಗ್ಗೆ ಏರೆಗ್ಲ ಸಹ ತೆರಿದಿಜ್ಜಿ. ಪುರುಷೋತ್ತಮ ಮಾಸೊನು ಆಚರಣೆ ಮಲ್ಪೆರತ್ತೆ. ಅವು 3 ವರ್ಷದ ಬೊಕ್ಕ ಒಂಜಿ ತಿಂಗಳು ಆಚರಣೆ ಮಲ್ಪೆರು. ನಿಕಲ್ನ 5000 ವರ್ಷದ ಬೊಕ್ಕ ಒಂಜಿ ಸಂಗಮಯುಗ ಬರ್ಪುಂಡು. ಮನುಷ್ಯಾತ್ಮ ಬೊಕ್ಕ ಪರಮಾತ್ಮನ ಯಥಾರ್ಥವಾದ ತೆರಿಯೊಂದಿಜೆರ್. ಕೇವಲ ಪ್ರಕಾಶಮಾನವಾದ ಮೆನ್ಕೊಂದುಪ್ಪುನ ನಕ್ಷತ್ರವಾದುಂಡು ಪನ್ಪೆರ್. ರಾಮಕೃಷ್ಣ ಪರಮಹಂಸರ್ನ ಶಿಷ್ಯ ವಿವೇಕಾನಂದ ಪನೊಂದಿತ್ತೆರ್, ಯಾನ್ ಗುರುನ ಎದುರುಡು ಕುಲ್ದಿತ್ತೆ. ಗುರುನ ಧ್ಯಾನನು ಮಲ್ಪೆರತ್ತೆ. ಅರೆಗ್ ಜ್ಯೋತಿದ ಸಾಕ್ಷಾತ್ಕಾರ ಆಂಡ್ ಪಂದ್ ತೋಜಿಪಾವೆರ್. ಇತ್ತೆ ಬಾಬಾ ಪನ್ಪೆರ್, ಎನನ್ ಒರಿಯನ ನೆನಪು ಮಲ್ಪುಲೆ. ಧ್ಯಾನದ ಪಾತೆರನ ಇಜ್ಜಿ. ಗುರುನ ನೆನಪು ಇತ್ತದೇ ಉಪ್ಪುಂಡು. ನೆನಪುನು ಮನ್ಪುಲ ಸಲುವಾಗಿ ಕುಲ್ಲು ನೆರ್ದವರ ನೆನಪು ಬರ್ಪುಂಡು ದಾನೆ. ಮೇರು ಭಗವಂತ ಆದುಲ್ಲೆರ್ ಪನ್ಪುನವು ಅಕ್ಲೆಗ್ ಗುರುಟ ಭಾವನೆ ಇತ್ತುಂಡು. ಆರ್ನ ಆತ್ಮ ಪಿದಯಿ ಬತ್ತುದು ಎನಡ ಸೇರ್ದು ಪೋಂಡು ಪನ್ಪುನೆನ್ ತೂಯೆರ್. ಆರ್ನ ಆತ್ಮ ಒಲ್ಪ ಪೋದು ಕುಲ್ಲುಂಡು ಐದು ಬೊಕ್ಕ ದಾದಾಂಡು ಒಲ್ಪಲ ಸಹ ವರ್ಣನೆ ಇಜ್ಜಿ. ಕೇವಲ ಎಂಕ್ ಭಗವಂತನ ಸಾಕ್ಷಾತ್ಕಾರ ಆಂಡ್ ಪಂದ್ ಖುಷಿ ಆಂಡ್. ಭಗವಂತ ಏರಾದುಲ್ಲೆರ್ ಪನ್ಪುನೆನ್ ತೆರಿಯೊಂದಿಜೆರ್. ಏನಿದ ಚಿತ್ರದ ಬಗ್ಗೆ ತೆರಿಪದು ಕೊರ್ಲೆ ಪಂದ್ ಬಾಬಾ ತೆರಿಪವೆರ್. ಇಂದು ಭಕ್ತಿ ಮಾರ್ಗವಾದುಂಡು. ಒಂಜಿ ಭಕ್ತಿದ ದೋಣಿ ಬೊಕ್ಕೊಂಜಿ ಜ್ಞಾನದ ದೋಣಿ ಪನ್ಪುನವು ನಿಕುಲೆ ತೆರಿದುಂಡು. ಜ್ಞಾನನೇ ಬೇತೆ, ಭಕ್ತಿಯೇ ಬೇತೆ ಆದುಂಡು.
ಯಾನ್ ನಿಕಲೆಗ್ ಕಲ್ಪದ ಪಿರವುಡು ಜ್ಞಾನೊನು ಕೊರ್ತೆ, ವಿಶ್ವದ ಮಾಲೀಕಾದ್ ಮಲ್ತುದೆ ಪಂದ್ ಬಾಬಾ ಪನ್ಪೆರ್. ಇತ್ತೆ ನಿಕುಲು ಒಲ್ಪ ಒಲ್ಪೊತ್ತರ್. ಎಂಚ ಬೇತೆ ವಂಶಲು ವೃಕ್ಷ ಎಂಚ ವೃದ್ಧಿಯಾಂಡ್ ಪನ್ಪುನವು ನಿಕುಲು ಜೋಕುಲ್ನ ಬುದ್ಧಿಡ್ ಮಾತೆರ್ನಲ ಜ್ಞಾನ ಉಂಡು. ಎಂಚ ಪೂಗುಚ್ಛ ಉಪ್ಪುಂಡತ್ತೆ. ಈ ಸೃಷ್ಟಿರೂಪಿ ವೃಕ್ಷ ಸಹ ಪೂಗುಚ್ಛವಾದುಂಡು. ಮಧ್ಯಡು ನಿಕಲ್ನ ಧರ್ಮ ಇಂದೆತ ಬೊಕ್ಕ ಮೂಜಿ ಧರ್ಮಲು ಪುಟ್ಟುದು ಉಂಡು. ಐರ್ದ್ ಬೊಕ್ಕ ಇಂದೆರ್ದ್ ವೃದ್ಧಿ ಆಪುಂಡು. ಈ ವೃಕ್ಷಲ ಸಹ ನೆನಪು ಮಲ್ಪೊಡು. ಏತೊಂಜಿ ರೆಂಬೆ ಕೊಂಬೆಲು ಉಂಚಿನವು ಪಿದಯಿ ಬರ್ಪುಂಡು. ಕಡೇಟ್ ಬರ್ಪುನಕ್ಲೆನ ಮಾನ್ಯತೆ ಹೆಚ್ಚಾದುಪ್ಪುಂಡು. ಆಲದ ಮರಕ್ ಮೂಜಿ ಮೂಲ ಬೇರು ಉಪ್ಪುಜಿ. ಒರಿನ ಮಾತೆತ್ತಲ ಮಿತ್ತ್ ವೃಕ್ಷದ ಉಂತುದುಪ್ಪುಂಡು. ದೇವಿ ದೇವತಾ ಧರ್ಮ ಸಮಾಪ್ತಿಯಾದ್ ಬಿಡ್ತುಂಡು. ಸಂಪೂರ್ಣವಾದ ಕಾಣೆಯಾದುಂಡು. ಭಾರತವಾಸಿಲು ತಮ್ಮ ಧರ್ಮನು ತೆರಿಯೊಂದಿಜೆರ್. ಬೊಕ್ಕ ಮಾತ ಧರ್ಮದಕುಲು ತಮ್ಮ ತಮ್ಮ ಧರ್ಮನು ತೆರಿದೆರ್. ತಮ್ಮ ಧರ್ಮನು ಒತ್ತೊನುಜಿ ಪಂದ್ ಪನ್ಪೆರ್. ಮುಖ್ಯವಾದ ನಾಲ್ ಧರ್ಮಲುಂಡು. ಒರಿನ ಮಾತಲ ಎಲ್ಯ ಆಯಿನಂಚಿನ ಮಸ್ತ್ ಧರ್ಮಲುಂಡು. ಈ ವೃಕ್ಷ ಬೊಕ್ಕ ಸೃಷ್ಟಿ ಚಕ್ರನು ಇತ್ತೆ ನಿಕುಲು ತೆರಿಯೊಂದರು. ದೇವಿ ದೇವತಾ ಧರ್ಮದ ಪುದರ್ನ ಇಜ್ಜಂದಿಲೆಕ ಮಲ್ತ್ ಬಿಡ್ತೆರ್. ಐರ್ದ್ ಬೊಕ್ಕ ಬಾಬಾ ಇಂದೆತ ಸ್ಥಾಪನೆಯನ್ನು ಮಲ್ತುದು ಒರಿನ ಮಾತ ಧರ್ಮದ ವಿನಾಶನ ಮಲ್ಪವೆರ್. ಗೋಳದ ಚಿತ್ರದ ಕೈತಲ್ ಅವಶ್ಯವಾದ ಲೆತೊಂದು ಪೋದು ಪೋಲೆ. ಇಂದು ಸತ್ಯಯುಗ ಬೊಕ್ಕ ಇಂದು ಕಲಿಯುಗ. ಕಲಿಯುಗಟ್ಟು ಈತ್ ಧರ್ಮಲುಂಡು. ಸತ್ಯಯುಗಟ್ಟು ಒಂಜಿ ಧರ್ಮ ಉಪ್ಪುಂಡು. ಒಂಜಿ ಧರ್ಮದ ಸ್ಥಾಪನೆ ಮಸ್ತ್ ಧರ್ಮದ ವಿನಾಶನು ಏರು ಮಲ್ಪವೆರ್. ಭಗವಂತನ ಅವಶ್ಯವಾದ ಏರ್ನ ಮೂಲಕ ಅಂದಲ ಮಲ್ಪವೆರತ್ತೆ. ಬ್ರಹ್ಮನ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯೆಲ್ಲ ಮಲ್ಪವೆ ಪಂದ್ ಬಾಬಾ ಪನ್ಪೆರ್. ಬ್ರಾಹ್ಮಣರ್ದು ವಿಷ್ಣುಪುರಿತ ದೇವತೆ ಆಪೆರ್. ಸಂಗಮಯುಗಟ್ಟು ಬ್ರಾಹ್ಮಣರು ಪವಿತ್ರ ಆಪುನ ಗುಪ್ತ ಪರಿಶ್ರಮವನ್ನು ಮಲ್ಪಡಾಪುಂಡು. ನಿಕುಲು ಬ್ರಹ್ಮನ ಜೋಕುಲು ಸಂಗಮಯುಗಟ್ಟು ಸಹೋದರ ಸಹೋದರಿಯಾದುಲ್ಲರು. ಸಹೋದರ ಸಹೋದರಿಯರಡ ಹಾಳು ದೃಷ್ಟಿ ಉಪ್ಪರೆ ಸಾಧ್ಯ ಇಜ್ಜಿ. ಸ್ತ್ರೀ ಪುರುಷರ ಜನಲ ಅಕ್ಲೆನ್ BK ಪಂದ್ ತೆರಿಯೊನೆರ್. ಇಂದೆಟೇ ಮಸ್ತ್ ಪರಿಶ್ರಮ ಉಂಡು. ಸ್ತ್ರೀ ಪುರುಷರಡ ಇತ್ತೊಂಜಿ ಸೆಳೆತ ಉಪ್ಪುಂಡೆ. ಪರಸ್ಪರಡು ಸ್ಪರ್ಶ ಮಲ್ಪಂದೆ ಉಪ್ಪೆರೆ ಸಾಧ್ಯನೇ ಇಜ್ಜಿ. ಮುಲ್ಪ ಸಹೋದರ ಸಹೋದರಿಯರು ಸ್ಪರ್ಶ ಮಲ್ಪೆರೆ ಬಲ್ಲಿ ಇಜ್ಜಿ ಪಂದಿತ್ತಂಡ ಪಾಪದ ಅನುಭವ ಆಪುಂಡು. ಎಂಕುಲು BK ಆದುಲ್ಲ ಪನ್ಪುನವು ಮರೆತು ಪೋಪುಂಡು ಪಂದಿತ್ತಂಡ ನಾಶ ಆದ್ ಬುಡ್ಪೆರ್. ಇಂದೆಟ್ ಮಸ್ತ್ ಗುಪ್ತ ಪರಿಶ್ರಮ ಉಂಡು. ಭಲೆ ಪತಿ ಪತ್ನಿ ಉಪ್ಪೆರು, ಅಕುಲು ಎಂಚ ಉಪ್ಪೆರು ಪನ್ಪುನವು ಏರೆಗ್ ಗೊತ್ತು. ಅಕ್ಲೆಗ್ ಗೊತ್ತುಂಡು ಎಂಕುಲು BK ಆದುಲ್ಲ, ಪರಿಸ್ಥೆ ಆದುಲ್ಲ, ಪರಸ್ಪರ ಸ್ಪರ್ಶ ಮಲ್ಪೆರೆ ಬಲ್ಲಿ. ಈ ರೀತಿ ಮಲ್ತೊಂದು ಮಲ್ತೊಂದು ಸೂಕ್ಷ್ಮತನವಾಸಿ ಪರಿಸ್ಥೆ ಆದ್ ಬುಡ್ಪೆರು. ಇಜ್ಜಿ ಪಂದಿತ್ತಂಡ ಪರಿಸ್ಥೆ ಎಂಚ ಸಾಧ್ಯ? ಪರಿಸ್ಥೆ ಆವೊಡು ಪಂದಿತ್ತಂಡ ಪವಿತ್ರ ಆವೊಡು. ಇಂಚಿನ ಜೋಡಿ ಇತ್ತುಂಡು ಪಂದಿತ್ತಂಡ ಅಕುಲು ನಂಬರ್ 1 ಆದ್ ಬುಡ್ಪೆರು. ಈ ದಾದಲ ಮಾತೆಲ್ಲ ಅನುಭವ ಮಲ್ತುದೆರ್. ಕಡೇಟ್ ಸನ್ಯಾಸ ಮಲ್ತುದೆರ್ ಪಂದ್ ಪನ್ಪೆರ್. ಏರು ಜೊತೆಟುಲ್ಲೆರ್ ಅಕ್ಲೆಗ್ ಮಸ್ತ್ ಪರಿಶ್ರಮ ಉಂಡು. ಕುಡ ಅಕ್ಲೆಡ ಜ್ಞಾನ ಬೊಕ್ಕ ಯೋಗಲ ಸಹ ಉಪ್ಪುಂಡು. ಮಸ್ತ್ ಜನನು ತನ್ನ ಸಮಾನ ಮಲ್ತೊನ್ನಗ ಮಲ್ಲ ರಾಜರಾಪೆರ್. ಕೇವಲ ಒಂಜಿ ಪಾತೆರತ್ತತ್ತೆ. ಬಾಬಾ ತೆರಿಪೆರ್ ನಿಕುಲು ಶಿವ ಬಾಬನ ನೆನಪು ಮಲ್ಪುಲೆ. ಬೇರು ಪ್ರಜಾಪಿತ ಆದುಲ್ಲೆರ್. ಎಂಕಲ್ನ ಕೆಲಸ ಶಿವ ಬಾಬನ ಜೊತೆಗುಂಡು ಪಂದ್ ಪನ್ಪೆರ್. ಈ ಬ್ರಹ್ಮನ ದಾಯೆಗ್ ನೆನಪು ಮಲ್ಪೊಡು, ಬೇರು ದಾಯೆಗ್ ಪತ್ರೊನು ಬರೆಯೊಡು, ಬೇರೆಗ್ ದಾಯೆಗ್ ಪತ್ರೊನು ಬರೆಯೊಡು, ಈ ರೀತಿಲ ಸಹ ಉಲ್ಲೆರ್. ನಿಕುಲು ಶಿವಬಾಬನ ನೆನಪು ಮಲ್ಪೊಡು. ಐನೆರ್ದವರ ಬಾಬನ ಫೋಟೋ ಇಂಚಿನೇನು ಕೊರ್ಪುಜೆರ್. ಇಂದೆಟ್ ಶಿವಬಾಬಾ ಬರ್ಪೆರ್. ಬೇರಾಂಡಲ ದೇಹಧಾರಿ ಆದುಲ್ಲೆರತ್ತೆ. ನಿಕುಲು ಜೋಕುಲೆಗ್ ಇತ್ತೆ ಬಾಬಾರ್ದ ಆಸ್ತಿ ತಿಕ್ಕೊಂಡು ಆರು ತಮ್ಮ ಆರು ಸನ್ಯಾಸಿಲು ಪಂಡ ಅಕುಲು ಸನ್ಯಾಸಿಲು ಅಕ್ಲೆನ್ ಈಶ್ವರೆ ಪಂದ್ ಪನ್ಪೆರ್. ಕುಡ ಅಕ್ಲೆರ್ದ್ ಎಂಚಿನ ತಿಕ್ಕುಂಡು.
ಭಾರತವಾಸಿಲೆಗ್ ಏತೊಂಜಿ ಹಾನಿಯಾದುಂಡು. ಸಂಪೂರ್ಣವಾದ್ ಭಾರತವಾಸಿಲು ದಿವಾಳಿಯಾದ್ ಬುಡ್ತೆರ್. ಪ್ರಜೆಕ್ಲೆರ್ದ್ ಭಿಕ್ಷೆ ಪಂಡ ನಟ್ಟೊಂದುಲ್ಲೆರ್. 10-20 ವರ್ಷ ಮುಟ್ಟಗ್ಲ ಸಾಲೊನು ದೆತೊನುವೆರ್, ಕುಡ ಕೊರ್ಪೆರೆ. ದೆತೊನ್ನಕುಲು ಕೊರ್ಪುನಕುಲು ರಡ್ಡ್ ಜನಲ ಇಜ್ಜಂದಿಲೆಕ ಆದುಪ್ಪೆರ್. ಗೊಬ್ಬೆ ಸಮಾಪ್ತಿಯಾದುಪ್ಪುಂಡು. ಮಸ್ತ್ ಆಪತ್ತುಲು ಬರ್ರೆ ಉಂಡು. ದಿವಾಳಿ ಆದುಪ್ಪುನವು, ಕಾಯಿಲೆವು ಮಸ್ತ್ ಬರ್ಪುಂಡು. ಕೆಲವೆರ್ ಸಾಹುಕಾರನ ಕೈತಲ್ ಕಾಸು ದೀಪೆರ್. ಐರ್ದ್ ಬೊಕ್ಕ ಅಕುಲು ದಿವಾಳಿ ಆದ್ ಬುಡ್ಪೆರ್ ಪಂದಿತ್ತುಂಡ ಬಡವೆರಿಗೆ ಏತೊಂಜಿ ದುಃಖ ಆದುಪ್ಪುಂಡು. ಹೆಜ್ಜೆ ಹೆಜ್ಜೆಡ್ ದುಃಖ ಉಪ್ಪುಂಡು. ಆಕಸ್ಮಿಕವಾದ್ ಕುಲ್ದು ಕುಲ್ದಿತ್ತಿಲೆಕನೆ ಸೈಪೆರ್. ಇಂದು ಮೃತ್ಯುಲೋಕವಾದುಂಡು. ನಿಕುಲು ಪಾರ್ವತಿಯೆರೆಗ್ ಸತ್ಯ ಸತ್ಯವಾಯಿನ ಅಮರ ಕಥೆನ್ ತೆರಿಪಾವೆರ್. ಅಮರ ಬಾಬರ್ದ್ ಎಂಕುಲು ಅಮರ ಕಥೆನ್ ಕೇನೊಂದು ಉಲ್ಲ ಪನ್ಪುನವು ನಿಕಲೆಗ್ ತೆರಿದುಂಡು. ಇತ್ತೆ ಎಂಕುಲು ಅಮರ ಲೋಕಗ್ ಪೋಡಾಪುಂಡು. ಈ ಸಮಯಡ್ ನಿಕುಲು ಸಂಗಮಯುಗೊಟು ಉಲ್ಲರ್. ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲೆಗ್ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ವಿಚಾರ ಸಾಗರ ಮಂಥನ ಮಲ್ತದು ಬ್ರಹ್ಮರ್ದು ವಿಷ್ಣು ಎಂಚಾಪೆರು ಈ ವಿಷಯದ ಬಗ್ಗೆ ತೆರಿಪದು ಕೊರಡು. ಬುದ್ಧಿನ ಜ್ಞಾನದ ಮಂಥನೊಡು ಬಿಜಿಯಾದ ದೀವನೊಡು. ರಡ್ಡ್ ರಾಜ್ಯ ಪದವಿನ ಪ್ರಾಪ್ತಿ ಮಲ್ತೊಂಡ್ರೆ ಜ್ಞಾನ ಬೊಕ್ಕ ಯೋಗದ ಜೊತೆ ಜೊತೆಗೆ ತನ್ನ ಸಮಾನ ಮಲ್ತೊನ್ನ ಸೇವೆಯನ್ನು ಸಹ ಮಲ್ಪೊಡು. ತನ್ನ ದೃಷ್ಟಿನ ಮಸ್ತ್ ಶುದ್ಧವಾದ ದೀವನೊಡು. ವರದಾನ ಸರ್ವ ಸಂಬಂಧದ ಅನುಭವ ಒರಿ ಬಾಬನ ಜೊತೆ ಮಲ್ಪುನಂಚಿನ ಅಥಕ್ ಬೊಕ್ಕ ವಿಘ್ನ ವಿನಾಶಕ ಭವ. ವಾ ಜೋಕುಲ್ನ ಸರ್ವ ಸಂಬಂಧ ಒರಿ ಬಾಬನ ಜೊತೆ ಉಂಡೋ ಆಕ್ಲೆಗ್ ಬೇತೆ ಮಾತ ಸಂಬಂಧ ನಿಮಿತ್ತ ಮಾತ್ರದ ಅನುಭವ ಆಪುಂಡು. ಆಕುಲು ಸದಾ ಖುಷಿಟ್ ನಾಟ್ಯ ಮಲ್ತೊಂದುಪ್ಪೆರ್. ಏಪಲ ಸುಸ್ತುದ ಅನುಭವ ಮಲ್ಪುಜೆರ್. ಅಥಕ್ ಆದುಪ್ಪೆರ್. ಬಾಬಾ ಬೊಕ್ಕ ಸೇವೆ ಇಂದುವೆ ಲಗನಡ್ ಮಗ್ನಾದುಪ್ಪೆರ್. ವಿಘ್ನದ ಕಾರಣ ಉಂತುನ ಬದಲು ಸದಾ ವಿಘ್ನ ವಿನಾಶಕ ಆದುಪ್ಪೆರ್. ಸರ್ವ ಸಂಬಂಧದ ಅನುಭೂತಿ ಒರಿ ಬಾಬನ ಜೊತೆ ಉಪ್ಪುನ ಕಾರಣ ಡಬಲ್ ಲೈಟ್ ಆದುಪ್ಪೆರ್. ಒವ್ವೇ ಪುದೆ ಉಪ್ಪುಜಿ. ಸರ್ವ ದೂರುಲ ಸಮಾಪ್ತಿಯಾದ ಬುಡ್ಪುಂಡು. ಕಂಪ್ಲೀಟ್ ಸ್ಥಿತಿತ ಅನುಭವ ಆಪುಂಡು. ಸಹಜವಾದ ಯೋಗಿ ಆದುಪ್ಪೆರ್. ಸ್ಲೋಗನ್ ಸಂಕಲ್ಪುಳ್ಳ ಸಹ ಒವ್ವೇ ದೇಹಧಾರಣ ಕಡೆ ಆಕರ್ಷಿತ ಆಪುನವು ಪಂಡ ವಿಶ್ವಘಾತಕ ಆಪುನವು. ಅವ್ಯಕ್ತ ಸೂಚನೆಲು ಆತ್ಮಿಕ ಸ್ಥಿತಿಟ್ ಉಪ್ಪುನಂಚಿನ ಅಭ್ಯಾಸ ಮಲ್ಪುಲೆ. ಅಂತರ್ಮುಖಿಯಾಲೆ ಎಂಚ ಅಂತರಿಕ್ಷ ಯಾನಿಲು ಮಿತ್ತ್ ಉಪ್ಪುನ ಕಾರಣ ಇಡೀ ಪೃಥ್ವಿದ ಒಲ್ಪದ ಚಿತ್ರನ್ ದೆಪ್ಪುವೆರ್ ಪಂದ್ ಪಂಡ ಪಂಡ ದೆಪ್ಪೊಲಿ, ಒಲ್ಪದಲ ಚಿತ್ರನ್ ದೆಪ್ಪೊಲಿ. ಅವೇ ರೀತಿ ಸೈಲೆನ್ಸ್ದ ಶಕ್ತಿರ್ದ್ ಅಂತರ್ಮುಖಿ ಯಾನರ್ದು ಮನಸ ಶಕ್ತಿದ ಮೂಲಕ ಒವ್ವೇ ಆತ್ಮನು ಚರಿತ್ರವಂತ ಪುನಃ ಶ್ರೇಷ್ಠ ಆತ್ಮ ಪುನಃ ಪ್ರೇರಣೆ ಕೊರಲಿ. ಅಚ್ಚ, ಓಂ ಶಾಂತಿ.